ಹಾಂ, ಎಲ್ಲರಿಗೂ ನಮಸ್ಕಾರ. ಏನು ನಾವು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯು ಸುಮಾರು ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆದರೂ ಎಲ್ಲ ಸರ್ಕಾರಗಳು ನಾವು ವೈಜ್ಞಾನಿಕ ಬೆಲೆ ಕೇಳ್ತಾ ಇದ್ದೀವಿ, ಅವರು ವೈಜ್ಞಾನಿಕ ಬೆಲೆ ಕೊಡ್ತಾ ಇಲ್ಲ. ಹಾಗಾಗಿ ರೈತ ಅರ್ಧ ಗಂಟೆಗೊಬ್ಬ ರೈತ ಸಾಯ್ತಾ ಇದ್ದಾನೆ. ಆ ಒಂದು ಎಲ್ಲವನ್ನು ಆಲೋಚನೆ ಮಾಡಿ ಏನು ನಮ್ಮ ಪ್ರೊಫೆಸರ್ ಎಮ್ ಡಿ ನಂಜುಂಡಸ್ವಾಮಿ ಅವರು ಅವತ್ತೇ ನಮ್ಮದು ಮಾರ್ಕೆಟ್ ಮಾಡಬೇಕು ಅಂತ ಅವರು ಆ ನಮ್ಮದು ಹೆಸರಿಟ್ಟಿದ್ರು. ಅದನ್ನು ಚಾಮರಾಜನಗರದಲ್ಲಿ ನಮ್ಮದು ಒಂದು ಕಂಪ್ನಿಯನ್ನು ಮಾಡಿ ನಾವು ಏನು ನನಗೀಗ ಹತ್ತು ಎಕರೆ ಜಮೀನಿದ್ದರೆ ನಾನು ಕೊತ್ತಂಬರಿ ಸೊಪ್ಪಿಗೆ ಅಂಗಡಿಗೆ ಹೋಗ್ತಾಯಿದ್ದೀನಿ. ಐದು ಎಕರೆ ಇರೋನು ಇವತ್ತು ಅಂಗಡಿಗೆ ಕೊತ್ತಂಬರಿ ಸೊಪ್ಪು ಹೋಗ್ತಾಯಿದ್ದಾನೆ. ಇವತ್ತು ಏನಾಗಿದೆ ಅಂದರೆ ನಾವು ಬೇರೆಯವ್ರಿಗೋಸ್ಕರ ಬೆಳೀತಾ ಇದ್ದೀವಿ ಹೊರತು ನಮಗೋಸ್ಕರ ನಾವೇನೇನು ಬೆಳ್ಕೊತಾ ಇಲ್ಲ. ಹಾಗಾಗಿ ಇವತ್ತು ಎಲ್ಲ ಬೆಲೆ ಏರಿಕೆಗಳು ಏರಿಳಿತ ಹಿಂಗೆ ಆಗ್ತಾಯಿದೆ. ಹಾಗಾಗಿ ನಮ್ಮ ಉದ್ದೇಶ, ನಾವು ಹತ್ತು ಗುಂಟೆ ಜಮೀನಲ್ಲಿ ಐದು ಜನ ಸಂಸಾರಕ್ಕೆ ನಾವು ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಬಾಳೆಹಣ್ಣು, ಕಡಲೆಕಾಯಿ, ಸೂರ್ಯಕಾಂತಿ, ರಾಗಿ, ನವಣೆ, ಸಾಮೆ, ಬಾಳೆಹಣ್ಣು ಎಲ್ಲವನ್ನು ಬೆಳ್ಕೊಬೋದು. ಇನ್ನು ಹತ್ತು ಗುಂಟೆ ಪ್ರದೇಶದಲ್ಲಿ ಬೆಳೆದು ನಮಗೆ ನಮಗೆ ಅಂದರೆ ಕಂಪ್ನಿಗೆ, ನಮ್ಮದು ಕಂಪ್ನಿಗೆ ನಾವು ರಾಗಿ ಬೆಳೆದು ರಾಗಿ ಮಾಲ್ಟ್ ಮಾಡಬೇಕು, ರಾಗಿ ಹಪ್ಪಳ ಮಾಡಬೇಕು, ರಾಗಿ ಚಕ್ಲಿ ಮಾಡಬೇಕು, ರಾಗಿ ಕೋಡ್ಬಳೆ ಮಾಡಬೇಕು, ರಾಗಿ ಲಡ್ಡು ಮಾಡಬೇಕು, ಹಾಲು ಮಾ ಹಾಲು ಕರೆದ್ರೆ ಹಾಲು ಪೇಡ ಮಾಡಬೇಕು, ಹಾಲು ಕುಂದ ಮಾಡಬೇಕು, ಹಾಲು ಪನ್ನೀರ್ ಮಾಡಬೇಕು. ಈ ಥರ ಆ ಹತ್ತು ಗುಂಟಲ್ಲಿ ಬೆಳೆದಂಥ ಬೆಳೆಗಳನ್ನು ವ್ಯಾಲ್ಯೂ ಆ್ಯಡೆಡ್ ಮಾಡಿ ನಮಗೆ ಕೊಟ್ಟರೆ ನಾವು ಅದನ್ನ ಮಾರ್ಕೆಟ್ ಮಾಡ್ತೀವಿ. ಒಂದು ಹತ್ತು ಗುಂಟಲ್ಲಿ ಅವನಿಗೆ ಅವನ ಜೀವನಕ್ಕೆ ಸಾಕಾಗಷ್ಟು ಆಹಾರನ ಬೆಳ್ಕೊಂಡಾಗಾಯಿತು, ಅಲ್ಲಿ ಆಹಾರ ಸಾರ್ವಭೌಮತೆ, ಆಹಾರ ಸ್ವಾವಲಂಬನೆ ಆಯಿತು. ಇನ್ನು ಹತ್ತು ಗುಂಟಲ್ಲಿ ಬೆಳೆದು ನಮಗೆ ಕೊಟ್ಟರೆ, ಈಗ ನೀವು ರಾಗಿನ ಒಂದು ಕುಂಟಾಲ್ ಬೆಳೆದ್ರೂ ರಾಗಿ ಹಪ್ಪಳ ಮಾಡಿದ್ರೆ ಒಂದು ಕೆ ಜಿಗೆ ಮುನ್ನೂರೈವತ್ತು ಅಂದರೂ ಮುನ್ ಮೂವತ್ತೈದು ಸಾವಿರ ಆಯಿತು. ರಾಗಿ ಲಡ್ಡು ಮಾಡಿದ್ರೆ ಮೂವತ್ತೈದು ಸಾವಿರ ಆಯಿತು. ರಾಗಿ ಚಕ್ಲಿ ಮಾಡಿದ್ರೆ ನಲ್ವತ್ತು ಸಾವಿರ. ಆ ಥರ ನಾವು ಏನು ರಾಗಿನ ಮೂರು ಸಾವಿರಕ್ಕೆ ಮಾರ್ತಾಯಿದ್ದೀವಿ, ಅದನ್ನ ವ್ಯಾಲ್ಯೂ ಮಾಡೆಡ್ ಮಾಡಿದಾಗ ಅದು ಮೂವತ್ತೈದು ಸಾವಿರ ಆಗುತ್ತೆ. ಹಾಗಾಗಿ ನಮಗೆ ಹಣ ಏನಿದೆ ಆ ಹತ್ತು ಗುಂಟಲ್ಲಿ ನಮ್ಮ ಜೀವನನ ಸಾ ಒಳ್ಳೆ ಸಮೃದ್ಧವಾಗಿ ನಾವು ಬದುಕ್ಬೋದು ಅಂತ ಅದನ್ನ ಒಂದು ಲೆಕ್ಕಾಚಾರ ಐತೆ. ಜೊತೆಗೆ ಹತ್ತು ಗುಂಟೆ ನಿಮಗೆ, ಹತ್ತು ಗುಂಟೆ ನಮಗೆ ಅಂದಾಗ ಅರ್ಧ ಗುಂಟೆ ಅರ್ಧ ಗುಂಟೆ ಜಮೀನಿರೋನು ಆರಾಮಾಗಿ ದುಡ್ಡು ಸಂಪ ದುಡ್ಡು ತಗೊಂಡು ಸಮೃದ್ಧವಾಗಿ ಊಟನೂ ವಿಷಮುಕ್ತ ಆಹಾರ ತಿನ್ಕೊಂಡು ಜೀವನದಲ್ಲಿ ಭಾಳಷ್ಟು ಸಂತೋಷವಾಗಿರ್ಬೋದು. ಇನ್ನು ಉಳಿದಂಥ ಜಮೀನುಗಳನ್ನ ಅವರು ಇಷ್ಟ ಬಂದಂತೆ ಮಾಡಲಿ. ಇದು ಇಪ್ಪತ್ತು ಗುಂಟೆನ ಒಂದು ಊರಲ್ಲಿ ಐದರಿಂದ ಹತ್ತು ಜನ ತಗೋತಾ ಇದ್ದೀವಿ ನಾವು. ಎಲ್ಲವನ್ನು ನಿಮಗೆ urea, potash, D A P, micro nutrients ಹೆಂಗೆ ಮಾಡ್ಕೋಬೇಕು, ಎಲ್ಲಿ ಮಾಡ್ಕೋಬೇಕು, ಯಾವ ಥರ ಮಾಡ್ಕೋಬೇಕು, ಒಳಸುರಿಗಳನ್ನು ನೀವು ದುಡ್ಡು ಕೊಡದೆ ಅಲ್ಲೇ ಮಾಡಿ. ಯಾವುದೇ ಗಂಡ ಹೆಂಡ್ತಿ ಇಬ್ಬರು ಆ ಇಪ್ಪತ್ತು ಗುಂಟೆ ನಮ್ಮಲ್ಲಿ ಕೊಳ್ಳೇಗಾಲ ಹನೂರು ಭಾಗ ಆದರೆ ಐವತ್ತು ಸೆಂಟು ಆಗುತ್ತೆ. ಹಾಗಾಗಿ ಇದೊಂದು ಪ್ರಕ್ರಿಯೆನ ಸಾವಿರದ ಇನ್ನೂರೈವತ್ತು ರೂಪಾಯಿ ಈಗಾಗಲೇ ಒಂದಷ್ಟು ಜನ ಕೊಟ್ಟಿದ್ದಾರೆ. ಆ ಒಂದಷ್ಟು ದುಡ್ಡಿದೆ ನಮ್ಮ ಹತ್ರ. ಒಂದು ಆ ಒಂದು ನೀವು ಮೆಂಬರ್ಶಿಪ್ ಆದರೆ ಷೇರುದಾರ ತಗೊಂಡ್ರೆ ಸಾವಿರದ ಇನ್ನೂರೈವತ್ತು ಕೊಟ್ಟು ಷೇರುದಾರ ಮಾಡ್ಕೊಂಡ್ರೆ ನಾವು ಒಂದೊಂದು ಊರಲ್ಲಿ ಒಂದು ಹತ್ತು ಹತ್ತು ಜನ ಗುಂಪನ್ನ ಮಾಡಿ ಅಲ್ಲಿ ಸಣ್ಣ ಸಣ್ಣ ಮಿಷಿನ್ಗಳನ್ನ ಕೊಡಿಸಿ ಹಪ್ಪಳ ಮಾಡೋದು ಒಂದು ಕಡೆ, ಚಕ್ಲಿ ಮಾಡೋದು ಒಂದು ಕಡೆ, ಎಣ್ಣೆ ಮಾಡೋದು ಒಂದು ಕಡೆ, ಪೇಡ ಮಾಡೋದು ಒಂದು ಕಡೆ, ಕುಂದ ಮಾಡೋದು ಒಂದು ಕಡೆ, ಚಿಪ್ಸ್ ಮಾಡೋದು ಒಂದು ಕಡೆ, ಈ ಥರ ಅಲ್ಲಲ್ಲಿ ಮಹಿಳೆಯರಿಗೆ ಆ ಸಣ್ಣ ಸಣ್ಣ ಮಿಷಿನ್ಗಳನ್ನ ಕೊಡಿಸಿ ಅಲ್ಲೇ ಗುಡಿ ಕೈಗಾರಿಕೆಗಳನ್ನು ಸ್ಟಾರ್ಟ್ ಮಾಡಿ ಮತ್ತು ಸಾವಯವ ಕೃಷಿ, ವಿಷಮುಕ್ತ ಆಹಾರ, ನಮ್ಮ ಸ್ವಾವಲಂಬನೆ, ಯಾರಿಗೂ ನಾವು ಪರಾವಲಂಬಿಗಳಾದೆ ಏನೇ ಆದರೂ ನಾವು ಜೀವನನ ಮಾಡ್ಬೋದು. ಅರ್ಧ ಗುಂಟೆ ಅರ್ಧ ಎಕರೆ ಜಮೀನಿದ್ದರೆ ಅನ್ನೋದು ಒಂದು ತೋರಿಸ್ಕೊಡ್ತೀವಿ. ಜೊತೆಗೆ ಅಲ್ಲಿ ದುಡ್ಡು ಎಷ್ಟು ಬರ್ತಾ ಇದೆ ಅರ್ಧ ಎಕರೆಯಲ್ಲಿ ಅಂದು ಇಡೀ ನಾವು ಇಡೀ ಒಂದು ಎಲ್ಲವನ್ನು ನಾವು ಬೆಳೆಕಾಲಕ್ಕೆ ಇಪ್ಪತ್ತು ಗುಂಟೆಲಿ ಬೆಳೆ ಹತ್ತು ಗುಂಟೆಲಿ ಬೆಳೆದಂಥದ್ದನ್ನ ನಾವು ಮಾರ್ಕೆಟ್ ನಮ್ಮ ಜವಾಬ್ದಾರಿ ನಾವು ಮಾರ್ಕೆಟ್ ಮಾಡಿಸ್ತೀವಿ. ಮೊದಲನೇದು ನಾವು ತಿನ್ನಬೇಕು, ಅನಂತರ ಅದು ಸಿಟಿಗೆ ಹೋಗ್ಬೇಕು. ಏನು ಕೆ ಎಮ್ ಎಫ್ ಮಾದರಿಯಲ್ಲಿ ಏನು ಆ ಕೆ ಎಮ್ ಎಫ್ ವ್ಯಾನ್ ಬರ್ತದೆ, ಆ ಥರ ಹೋಬಳಿ ಮಟ್ಟಿಗೆ ಒಂದೊಂದು ಪಾಯಿಂಟ್ನ ಮಾಡಿ ನಾವು ಆ ಕೆ ಎಮ್ ವ್ಯಾನ್ ಥರ ನಾವು ಮಾಡೋ ಅಂದಾಜು ಹಾಕೊಂಡಿದ್ದೀವಿ. ಅದು ಈಗಾಗಲೇ ನಾವು ಬೆಂಗಳೂರು, ಚಾಮರಾಜನಗರ, ಮೈಸೂರಲ್ಲಿ ಈಗಾಗಲೇ ರೈತರ ಸಂತೆಗಳನ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಮಾರ್ಕೆಟ್ ಭಾಳಷ್ಟು ರೈತರು, ಯಾಕಂದರೆ ಇವತ್ತು ನಾವು ಬಾಳೆಹಣ್ಣು ನಲ್ವತ್ತು ರೂಪಾಯಿ ತಗೋತಾನೆ, ಅಲ್ಲಿ ಎಂಬತ್ತು ರೂಪಾಯಿ ಕೊಡ್ತಾನೆ. ಇಲ್ಲಿ ಪಚ್ಚಬಾಳೆ ಐದು ರೂಪಾಯಿ ತಗೋತಾನೆ, ಅಲ್ಲಿ ನಲ್ವತ್ತು ರೂಪಾಯಿ ಕೊಡ್ತಾನೆ. ನೋಡಿ, ಒಂದೇ ದಿನದಲ್ಲಿ ಎಷ್ಟು ಡಿಫ್ರೆನ್ಸ್ ಆಗುತ್ತೆ. ಆ ಡಿಫ್ರೆನ್ಸ ನಾವು ನೇರ ರೈತರಿಂದ ಗ್ರಾಹಕರು ಕೊಡ್ತಾಯಿದ್ದೀವಿ ಅನ್ನೋದು ಒಂದು. ಜೊತೆಗೆ ಗ್ರಾಹಕರು ರೈತರ ಹತ್ರ ತಕ್ಕಳದೆ ಹೋದರೆ ನೀವು ನೀವೆಲ್ಲ ಮೋರು ರಿಲಯನ್ಸು ಅಲ್ಲಿ ತಗೊಳಕ್ಕೆ ಹೋದರೆ ನಾಳೆ ರೈತರ ಹತ್ರ ಜಮೀನಿರಲ್ಲ. ಆಗ ಒಂದು ಕೆ ಜಿ ಅಕ್ಕಿಗೆ ನಾವು ಐನೂರು ರೂಪಾಯಿ ಕೊಡಿದ್ರು ನೀವು ಕೊಡಬೇಕಾಯ್ತದೆ. ಹಾಗಾಗಿ ಗ್ರಾಹಕರು ರೈತನ ಕೈ ಹಿಡಿದ್ರೆ, ರೈತ ಗ್ರಾಹಕನ ಕೈ ಹಿಡಿದ್ರೆ, ಒಂದು ನಾಣ್ಯದ ಎರಡು ಮುಖಗಳಾಗಿ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿ ರೈತನಿಗೂ ದುಡ್ಡಾಯ್ತದೆ, ಗ್ರಾಹಕರಿಗೂ ವಿಷಮುಕ್ತ ಆಹಾರನ ನೀವು ಒಳ್ಳೆ ಆ ಏನು ಕೊಡ್ತಾ ಆ ರೇಟ್ ನೀವು ವಿಷಮುಕ್ತ ಆಹಾರ ತಿನ್ಬೋದು. ಹಾಗಾಗಿ ಒಂದು ಗ್ರಾಮ ಸ್ವರಾಜ್ಯವನ್ನು ನಾವು ಕಟ್ಬೋದು. ನಾವೇ ಬೆಳೆಗಾರರು, ನಾವೇ ಉತ್ಪಾದಕರು, ನಾವೇ ಜೊತೆಗೆ ನಾವೇ ಇಂಡಸ್ಟ್ರಿಯಲ್ ಆಗಿ ಉದ್ಯಮಿಗಳಾಗಿ ನಾವು ಬೆಳಿಬೇಕು ಅನ್ನೋ ಒಂದು ಕನಸನ್ನ ನಾವು ಅದ ಒಂದು ನಂಜುಂಡಸ್ವಾಮಿಯವ್ರ ಕನಸನ್ನ.